ಹೇಳಿ ಡಾಕ್ಟ್ರೆ.
ಸರ್, ನಂದು ಡೌಟ್ ಅಂತ ಸರ್ ಹೇಳ್ಬೇಕಂದ್ರೆ, ಆ ಬಸವರಾಜ್ ಸರ್ದು ಯೂಟ್ಯೂಬ್ ಅಲ್ಲಿ ವಿಡಿಯೋ ನೋಡ್ಕೊಂಡು ಬಹಳ ಜನಕ್ಕೆ ಟ್ರೀಟ್ಮೆಂಟ್ ಕೊಟ್ಟಿದ್ದೀನಿ ಸರ್.
Very nice.
Especially ಅದರಲ್ಲಿ ನಾವು ಅಮ್ಮಗೆ ಸರ್, ನಿಮ್ಹಾನ್ಸ್ ಹಾಸ್ಪಿಟ್ಲಲ್ಲಿ ಸ್ಪೈನಲ್ ಕಾರ್ಡ್ ಇಶ್ಯೂದು ಸರ್, ಲುಂಬರ್ ರಿಲೇಟೆಡ್ ಆಪರೇಷನ್ ಹೇಳಿದ್ರಿ sir one and half year back. ಅದು ತ್ರೀ ಟೈಮ್ಸ್ ನಾ ಪೋಸ್ಟ್ಪೋನ್ ಮಾಡ್ಕೊಂಡು ಇದು ಮಾಡ್ತಿರ್ಬೇಕಾದ್ರೆ ನನ್ಗೆ ನಮ್ಮ ರಿಲೇಟಿವ್ ಅಲ್ಲಿ ಒಬ್ರು ಮಲ್ಲಿಕಾರ್ಜುನ ಎಚ್ ಹಡಪದ್ ಅಂತ ಗಂಗಾವತಿಯಲ್ಲಿ ಇದ್ದಾರೆ ಸರ್. ಅವ್ರು ನಮ್ಮ ರಿಲೇಟಿವ್ ಆಗ್ಬೇಕ್ರಿ.
ಓಕೆ,
ಅವರು T M student sir, second batch sir.
ನೀವು ಟಿ ಎಂ ಮಾಡಿದೀರಾ? ನೀವು ಟಿ ಎಂ ಮಾಡಿದೀರಾ?
ಈ ಸಲ ಜಾಯ್ನ್ ಆಗಿದ್ದೀನಿ ಸರ್, ಆನ್ಲೈನ್ ಜಾಯ್ನ್ ಆಗಿದ್ದೀನಿ Sir, ಜಾಯ್ನ್ ಆಗಿದ್ದೀನಿ ಸರ್, ಜಾಯ್ನ್.
ಜಾಯ್ನ್ ಆಗಿದ್ದೀರಾ? Very nice. ಬೇರೆಯವ್ರಿಗೂ ಜಾಯಿನ್ ಮಾಡಿಸಿ, ಬೇರೆಯವ್ರಿಗೂ ಜಾಯಿನ್ ಮಾಡಿಸಿ, ತುಂಬಾ ಜನಕ್ಕೆ ಜಾಯಿನ್ ಮಾಡಿಸಿ, ತುಂಬಾ ಜನಕ್ಕೆ ಹೆಲ್ಪ್ ಆಗಲಿ.
ಹಾ ಸರ್. ಸರ್ ಇಬ್ಬರಿಗೆ ಜಾಯ್ನ್ ಮಾಡಿಸಿದ್ದೀನಿ ಸರ್. ಎಸ್ ಸರ್, ನನ್ನಿಂದ ಇಬ್ಬರು ಜನ ಜಾಯ್ನ್ ಆಗಿದ್ದಾರೆ ಸರ್ ಈಗ ಆಲ್ರೆಡಿ.
Very nice.
ಹಾ ಸರ್, ಅವು ಅದು ಅವರು ಹೇಳ್ಕೊಟ್ರು ಸರ್, ಅದು ಈ ತರ ಇದೆ ನೋಡು ಅಂತೇಳಿ. ಅದರಿಂದನೇ ಕಲರ್ಸ್ ಇಂದ ನಮ್ಮ ಅಮ್ಮವ್ರದ್ದು ಬ್ಯಾಕ್ ಪೇನ್ ಎಲ್ಲ ರಿಲೀಫ್ ಮಾಡ್ಕೊಂಡಿದ್ದೀನಿ sir.
Okay
Sciatica related, lumbar related ಎಲ್ಲ ಇದು ಮಾಡಿದೀನಿ ಸರ್. ಆಮೇಲೆ ನಡೀತಿರ್ಬೇಕಾದ್ರೆ ವೀಸಿಂಗ್ ಆಗಿ ನಾರ್ಮಲ್ ಇದಾಗುತ್ತಲ್ಲ ಸರ್, ಅದರಿಂದ ಇಲ್ಲಿ ನಾನು ಲೆಕ್ಚರ್ ವರ್ಕ್ ಮಾಡ್ತೀನಿ ಸರ್ ಅಗ್ರಿಕಲ್ಚರ್ ಯೂನಿವರ್ಸಿಟಿಯಲ್ಲಿ.
okay,
ಎಷ್ಟೋ ಒಂದು ಎಂಟು ಜನ ಸ್ಟೂಡೆಂಟ್ಸ್ಗೆ ವೀಸಿಂಗ್ ರಿಲೇಟೆಡ್ ಇಶ್ಯೂ ಇದ್ದಾಗ ಇದು ಪರ್ಪಲ್ ನಂಬರ್ ಒನ್ ಇದೆ ಅಲ್ಲ ಸರ್, ಆ ಪರ್ಪಲ್ ನಂಬರ್ ಒನ್ ಕೊಟ್ಟು ಎಂಟು ಜನನು ವೀಸಿಂಗ್ ಇಶ್ಯೂಸ್ ಕಡಿಮೆ ಮಾಡಿದೀನಿ sir.
ಹೌದು, it works amazing. Space space ಕೊಡುತ್ತೆ.
Yes sir, yes sir, yes sir.
ಹಾ,
ಬಹಳ ಇದಾವೆ ಸರ್ ಹೇಳ್ಬೇಕಪ್ಪ ಅಂತಂದ್ರೆ.
ಹ್ಮ್
ಆಮ್ಯಾಗ ಈ menses bleeding sir, long period bleeding sir, once ಬಂತಪ್ಪ ಅಂದ್ರೆ ಫಿಫ್ಟೀನ್ ಡೇಸ್ ಇರುತ್ತಂತ ಸರ್ ಒಬ್ಬೊಬ್ರಿಗೆ.
ಹ್ಮ್ very nice.
ಅದು ಒಂದು ಫೋರ್ ಪೇಷಂಟ್ ನ ಕ್ಯೂರ್ ಮಾಡಿದೀನಿ ಸರ್.
ಹಾ, Very nice.
ಬಹಳ ಹೆಲ್ಪ್ ಆಗಿದೆ ಸರ್ ಆಕ್ಚುಲಿ ಹೇಳ್ಬೇಕಂದ್ರೆ ಒಂದು ಸಿಕ್ಸ್ ಸೆವೆನ್ ಮಂತ್ಸ್ ಇಂದ.
ನಿಮ್ಮಿಂದ ತುಂಬಾ ಜನಕ್ಕೆ ಹೆಲ್ಪ್ ಆಗ್ಲಿ ಇದೇ ತರ, ನಿಮ್ಮಿಂದ ತುಂಬಾ ಜನಕ್ಕೆ ಹೆಲ್ಪ್ ಆಗ್ಲಿ ಇದೇ ತರ.
Yes sir, yes sir, T M, yes sir, yes sir, T M join ಆಗಿದ್ದೀನಿ ಸರ್ ನಾನು.
ನೋಡಿ, ನಿಮ್ಮ ಮುಖದಲ್ಲೇ ಗೊತ್ತಾಗತ್ತೆ ಆ ನಗು ಇದೆಯಲ್ಲ, ಆ ಸ್ಯಾಟಿಸ್ಫ್ಯಾಕ್ಷನ್ ಎಲ್ಲರ ಮುಖಕ್ಕೂ ಬರ್ಬೇಕು.
ಎಸ್ ಸರ್ ಸರ್ ಮನೆಯಲ್ಲಿ ಈಗ ನಾವು, ಎಸ್ ಸರ್, ಮನೆಯಲ್ಲಿ ಈಗ ಆಲ್ಮೋಸ್ಟ್ ಒಂದ್ ಸಿಕ್ಸ್ ಮಂತ್ಸ್ ಆಯ್ತು ಸರ್ ಟ್ಯಾಬ್ಲೆಟ್ ಬಿಡಿಸಿದೀನಿ ಸರ್.
ಎಲ್ಲರೂ ಟಿ ಎಂ ಸ್ಟೂಡೆಂಟ್ ಆಗ್ಬೇಕು.
ಎಲ್ಲಾನು ಕಲರ್ ಥೆರಪಿಯಿಂದಾನೇ ಇದ್ ಮಾಡ್ತಿದೀವಿ ಸರ್.
Very nice.
ಹಾ ಸರ್, ಆಮೇಲೆ ನಮ್ಮ ರಿಲೇಟಿವ್ ಒಬ್ರು ಇದಾರಲ್ಲ ಸರ್, ಟಿ ಎಂ ಸ್ಟೂಡೆಂಟ್ ಎರಡನೇ ಬ್ಯಾಚ್ ಇದ್ದವರು, ಅವ್ರದಲ್ಲಿ ಜಾಸ್ತಿ ಸೊಲ್ಯೂಷನ್ ತಗೊಂತೀನಿ ಸರ್ ಏನಾನ ಗೊತ್ತಾಗಿಲ್ಲ ಅಂದ್ರೆ.
ಓಕೆ, ಇವಾಗ ಏನಾದ್ರು ಸಂಶಯ ಇದೆಯಾ?
ಟೆಲಿಗ್ರಾಮ್ ಗ್ರೂಪ್ ಅಲ್ಲಿ ಸರ್.
ಇವಾಗ ಏನಾದ್ರು ಸಂಶಯ ಇದೆಯಾ?
ಏ ಇಲ್ಲ sir, T M T M ನ ಎಷ್ಟು ಲಕ್ಷ ಕೊಟ್ರು ಕಡಿಮೆನೆ ಸರ್, ಕಲಿಬೇಕು ಸರ್. ಪ್ರತಿಯೊಬ್ಬ ಮನೆಗೂ ಒಬ್ಬೊಬ್ರು ಇರ್ಬೇಕು.
ಕೇಳಿಸ್ಕೊಳ್ಳಿ ಎಲ್ಲರೂ, ಎಷ್ಟು ಲಕ್ಷ ಕೊಟ್ಟರು ಕಡಿಮೆನೆ.
ಎಷ್ಟು ಲಕ್ಷ ಕೊಟ್ರು ಕಡಿಮೆ ಇಲ್ಲ ಸರ್, ಪ್ರತಿಯೊಬ್ಬರು ಮನೆಯಲ್ಲೂ ಒಬ್ಬೊಬ್ಬ ಟಿ ಎಂ ಸ್ಟೂಡೆಂಟ್ ಇರ್ಬೇಕು ಸರ್. ಆಕ್ಚುಲಿ ಬಸವರಾಜ್ ಸರ್ ಅನ್ಕೊಂಡ್ರೆ ಕನ್ಸನ್ನ ಎಲ್ರು ನನ್ಸ್ ಮಾಡೋಣ ಸರ್.
ಎಸ್,
ಅದಕ್ಕೆ ನಾನು ಎಷ್ಟಾಗುತ್ತೋ ಅಷ್ಟು ಪ್ರಯತ್ನ ಪಡ್ತೀನಿ ಸರ್.
ಆಗತ್ತೆ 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 ಖಂಡಿತ. Thank you so.